Prime time ಬುಲೆಟಿನ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ಹುಬ್ಬಳ್ಳಿಯಲ್ಲಿ ಬಾರ್ ತುಂಬಾ ನೀರೇ ನೀರು, ನೆನೆದು ಚಂಡಿಯಾದ ಸರಾಯಿ ಬಾಕ್ಸ್ಗಳು. ಗುಂಡ್ಲುಪೇಟೆಯಲ್ಲಿ ಕುರಿಗಳ ಮೇಲೆ ಅಟ್ಯಾಕ್ ಮಾಡಿದ ನಾಯಿಗಳ ಹಿಂಡು. ಬೆಳ್ತಂಗಡಿಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೂಗಿದ ಬಿಜೆಪಿ ಕಾರ್ಯಕರ್ತರು. ಬಂಡೀಪುರದಲ್ಲಿ ಆನೆಯ ಕೂಡುದಂತಕ್ಕೆ ಮಾಡಿದ್ದ ಕತ್ತರಿ ಪ್ರಯೋಗ ಸಕ್ಸಸ್. ಕಾರ್ಕಳದ ಪಳ್ಳಿಯಲ್ಲಿ ಟಿಪ್ಪರ್ ಬೈಕ್ ಮುಖಾಮುಖಿ ಡಿಕ್ಕಿ, ಸವಾರ ಸ್ಥಳದಲ್ಲೇ ಸ್ಪಾಟ್ ಡೆತ್. ನಿನ್ನೆ ಸುರಿದ ಭಾರೀ ಮಳೆಯಿಂದಾಗಿ ತಗ್ಗು ಪ್ರದೇಶದಲ್ಲಿ ಸಾಕಷ್ಟು ನೀರು ನುಗ್ಗಿದ್ದು, ಅದೇ ರೀತಿ ಹುಬ್ಬಳ್ಳಿ ರೈಲ್ವೆ ನಿಲ್ದಾಣದ ಎದುರಿಗೆ ಇರುವ ಬಾರ್ ಒಂದಕ್ಕೆ ಮಳೆ ನೀರು ನುಗ್ಗಿದ್ದು ಸಾಕಷ್ಟು ಹಾನಿಯಾಗಿದೆ. ತೇಜ್ ವೈನ್ಸ್ ಎಂಬ ಬಾರ್ಗೆ ನಿನ್ನೆ ರಾತ್ರಿ ಸುರಿದ ಮಳೆಯಿಂದ ಅಪಾರ ಹಾನಿಯಾಗಿದೆ. ಒಳಗೆ ನುಗ್ಗಿದ ನೀರು ತೆಗೆಯಲು ಇದೀಗ ಮಾಲೀಕರು ಕೂಡ ಹರಸಾಹಸವನ್ನ ಪಡ್ತಾ ಇದ್ದಾರೆ.
ನಿನ್ನೆ ಸುರಿದ ಭಾರೀ ಮಳೆಯಿಂದಾಗಿ ತಗ್ಗು ಪ್ರದೇಶದಲ್ಲಿ ಸಾಕಷ್ಟು ನೀರು ನುಗ್ಗಿದ್ದು, ಅದೇ ರೀತಿ ಹುಬ್ಬಳ್ಳಿ ರೈಲ್ವೆ ನಿಲ್ದಾಣದ ಎದುರುಗಡೆ ಇರುವ ಬಾರ್ ಒಂದಕ್ಕೆ ಮಳೆ ನೀರು ನುಗ್ಗಿದ್ದು ಸಾಕಷ್ಟು ಹಾನಿಯಾಗಿದೆ. ತೇಜ್ ವೈನ್ಸ್ ಎಂಬ ಬಾರಿಗೆ ನಿನ್ನೆ ರಾತ್ರಿ ನೀರು ನುಗ್ಗಿದೆ. ಇಡೀ ಬಾರ್ ತುಂಬಾ ನೀರು ನುಗ್ಗಿರುವ ಪರಿಣಾಮ ಸಾಕಷ್ಟು ಸಾರಾಯಿ ಬಾಕ್ಸ್ಗಳು ನೆನೆದು ಹೋಗಿದೆ. ನುಗ್ಗಿದ ನೀರು ಹೊರಗೆ ತೆಗೆಯಲು ಮಾಲೀಕರು ಹರಸಾಹಸ ಪಡ್ತಾ ಇದ್ದಾರೆ.
ಜಮೀನಿನಲ್ಲಿ ಮೇಯುತ್ತಿದ್ದ ಕುರಿಗಳ ಮೇಲೆ ಏಕಾಏಕಿ ದಾಳಿ ನಡೆಸಿದ ನಾಯಿಗಳ ಹಿಂಡು ಹತ್ತು ಕುರಿಗಳನ್ನು ಕೊಂದು ಹಾಕಿರುವಂತಹ ಘಟನೆ ಗುಂಡ್ಲುಪೇಟೆ ತಾಲೂಕಿನ ಮಾಡ್ರಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹನ್ನೆರಡಕ್ಕೂ ಹೆಚ್ಚು ನಾಯಿಗಳು ಕುರಿಗಳ ಮೇಲೆ ಹಠಾತ್ ದಾಳಿ ನಡೆಸಿ ಹತ್ತು ಕುರಿಗಳನ್ನು ಕೊಂದು ಹಾಕಿವೆ.
ಜಮೀನಿನಲ್ಲಿ ಮೇಯುತ್ತಿದ್ದ ಕುರಿಗಳ ಮೇಲೆ ಏಕಾಏಕಿ ದಾಳಿ ನಡೆಸಿದ ನಾಯಿಗಳ ಹಿಂಡು ಹತ್ತು ಕುರಿಗಳನ್ನ ಕೊಂದು ಹಾಕಿರುವಂತಹ ಘಟನೆ ಗುಂಡ್ಲುಪೇಟೆ ತಾಲೂಕಿನ ಮಾಡ್ರಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ನಾಗಮ್ಮ ಎಂಬವರು ಎಂದಿನಂತೆ ಕುರಿಗಳನ್ನ ಮೇಯಿಸಲು ಜಮೀನಿಗೆ ಹೋಗಿದ್ದ ವೇಳೆ ಹನ್ನೆರಡಕ್ಕೂ ಹೆಚ್ಚು ನಾಯಿಗಳು ಕುರಿಗಳ ಮೇಲೆ ಹಠಾತ್ ದಾಳಿ ನಡೆಸಿ ಹತ್ತು ಕುರಿಗಳನ್ನ ಕೊಂದು ಹಾಕಿವೆ. ಕುರಿ ಸಾಕಾಣಿಕೆಯನ್ನ ನಂಬಿ ಜೀವನ ನಡೆಸುತ್ತಿದ್ದ ನಾಗಮ್ಮ ಅವರಿಗೆ ಭಾರೀ ನಷ್ಟವಾಗಿದ್ದು, ಆರ್ಥಿಕ ನಷ್ಟಕ್ಕೆ ಸಿಲುಕಿ ಕಣ್ಣೀರು ಹಾಕುತ್ತಿದ್ದಾರೆ. ಘಟನಾ ಸಂಬಂಧ ಗುಂಡ್ಲುಪೇಟೆ ಠಾಣೆಯಲ್ಲಿ ದೂರು ನೀಡಲಾಗಿದೆ.
ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಅಕ್ರಮ ಕಲ್ಲುಕೋರೆ ದಾಳಿ ನೆಪದಲ್ಲಿ ಬಿಜೆಪಿ ಯುವ ಮುಖಂಡನ ಬಂಧನ ಹಿನ್ನೆಲೆ ಬೆಳ್ತಂಗಡಿಯಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆಯನ್ನ ಏರ್ಪಡಿಸಲಾಗಿತ್ತು. ಕಾಂಗ್ರೆಸ್ ಸರ್ಕಾರಕ್ಕೆ ಬಿಜೆಪಿ ಕಾರ್ಯಕರ್ತರು ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಕ್ರಮ ಕಲ್ಲುಗಣಿಗಾರಿಕೆ ನೆಪದಲ್ಲಿ ಬಿಜೆಪಿ ಯುವ ಮುಖಂಡನ ಬಂಧನವನ್ನ ಖಂಡಿಸಿ ಬೆಳ್ತಂಗಡಿಯಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ಪ್ರತಿಭಟನೆಯಲ್ಲಿ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ, ಬಿಜೆಪಿ ಲೋಕಸಭಾ ಅಭ್ಯರ್ಥಿಗಳಾದ ಬ್ರಿಜೇಶ್ ಚೌಟ ಮತ್ತು ಕೋಟ ಶ್ರೀನಿವಾಸ ಪೂಜಾರಿ ಭಾಗಿಯಾಗಿದ್ದರು.
ಬಂಡೀಪುರದಲ್ಲಿ ಸೆರೆ ಹಿಡಿಯಲಾಗಿದ್ದ ಆನೆಯ ಕೂಡುದಂತಕ್ಕೆ ಕತ್ತರಿ ಪ್ರಯೋಗ ಮಾಡಿರೋದು ಸಕ್ಸಸ್ ಆಗಿದೆ. ಕೂಡುದಂತದಿಂದ ಆಹಾರ ಸೇವಿಸಲಾಗದೆ ಪರದಾಡುತ್ತಿದ್ದ ಆನೆ ರೈತರ ಜಮೀನುಗಳಿಗೆ ಲಗ್ಗೆ ಇಡ್ತಾ ಇತ್ತು. ಬಳಿಕ ಸೆರೆ ಹಿಡಿದು ಇದೀಗ ದಂತವನ್ನ ಕತ್ತರಿಸಲಾಗಿದೆ. ಬಂಡೀಪುರದಲ್ಲಿ ಸೆರೆ ಹಿಡಿಯಲಾಗಿದ್ದ ಆನೆಯ ಕೂಡುದಂತಕ್ಕೆ ಕತ್ತರಿ ಪ್ರಯೋಗ ಮಾಡಿರೋದು ಸಕ್ಸಸ್ ಆಗಿದೆ. ಕೂಡುದಂತದಿಂದ ಆಹಾರ ಸೇವಿಸಲಾಗದೆ ಪರದಾಡುತ್ತಿದ್ದ ಆನೆ ರೈತರ ಜಮೀನುಗಳಿಗೆ ಲಗ್ಗೆ ಇಡ್ತಾ ಇತ್ತು. ಬಳಿಕ ಸೆರೆ ಹಿಡಿದು ದಂತವನ್ನ ಕತ್ತರಿಸಲಾಗಿದೆ. ಕಳೆದ ಮೇ ಎಂಟರಂದು ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಹಿರಿಕೆರೆ ಸಮೀಪ ರೈತರಿಗೆ ಉಪಟಳ ನೀಡುತ್ತಿದ್ದ ಆನೆಯನ್ನ ಸೆರೆ ಹಿಡಿದು ಕೂಡುದಂತವನ್ನ ಸಮವಾಗಿ ಕತ್ತರಿಸಿ ಗುಂಡ್ರೆ ಅರಣ್ಯ ವಲಯದಲ್ಲಿ ಬಿಡಲಾಗಿತ್ತು. ಬಳಿಕ ಆನೆಯ ಚಲನವಲನದ ಮೇಲೆ ನಿಗಾ ಇರಿಸಿತ್ತು. ಸದ್ಯಕ್ಕೆ ಆನೆ ನೈಸರ್ಗಿಕವಾಗಿ ಆಹಾರವನ್ನ ಸೇವಿಸ್ತಾ ಇದ್ದು ಓಡಾಡಿಕೊಂಡಿದೆ ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಇದು ಶೈಕ್ಷಣಿಕ ಕ್ಷೇತ್ರಕ್ಕೆ ಹೊಸ ನಾಂದಿ ಹಾಡಿರುವ ಬೆಳ್ತಂಗಡಿ ತಾಲೂಕಿನ ವಿದ್ವತ್ ಪಿಯು ಕಾಲೇಜ್. ಶಿಕ್ಷಣ ಅನ್ನೋದು ಉದ್ಯಮವಾಗುತ್ತಿರುವ ಈ ಕಾಲಘಟ್ಟದಲ್ಲಿ ವಿದ್ವತ್ ಕಾಲೇಜು ಮಾತ್ರ ಅದನ್ನ ಮೀರಿ ತನ್ನ ವಿದ್ಯಾರ್ಥಿಗಳಿಗೆ ಪೂರಕವಾದ ವಾತಾವರಣ, ಶುಲ್ಕ ವಿನಾಯಿತಿ, ನುರಿತ ಶಿಕ್ಷಕ ವರ್ಗ, ಹವಾನಿಯಂತ್ರಿತ ತರಗತಿಗಳು, ಗುಣಮಟ್ಟದ ಗ್ರಂಥಾಲಯ ಹಾಗೂ ಪ್ರಯೋಗಾಲಯ, ಪ್ರತಿಭಾನ್ವಿತರಿಗೆ ಉಚಿತ ಸವಲತ್ತು, ಇದೆಲ್ಲದರೊಂದಿಗೆ ಬಹುಮುಖ್ಯವಾಗಿ ನಾಲ್ಕುನೂರ ಐವತ್ತಕ್ಕಿಂತಲೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನೀಟ್ ಮತ್ತು ಜೆಇಇ ಕೋರ್ಸ್ನಲ್ಲಿ ಎಪ್ಪತ್ತು ಶೇಕಡದಷ್ಟು ಸ್ಕಾಲರ್ಶಿಪ್ ನೀಡುವ ಮೂಲಕ ಶಿಕ್ಷಿತ ಸಮಾಜವನ್ನ ನಿರ್ಮಿಸುವತ್ತ ದಾಪುಗಾಲಿಡುತ್ತಿದೆ. ಹತ್ತಾರು ವೈಶಿಷ್ಟ್ಯಗಳಿಂದ ವಿದ್ಯಾ ದೇಗುಲದಂತೆ ಕಂಗೊಳಿಸುತ್ತಿರುವ ವಿದ್ವತ್ ಕಾಲೇಜಿನ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ.
ನಮಸ್ತೆ, ನಾನು ಗಂಗಾಧರ್ ಎ ಮಂಡಗಳಲೆ, ಶೈಕ್ಷಣಿಕ ನಿರ್ದೇಶಕರು, ವಿದ್ವತ್ ಪಿ ಯು ಕಾಲೇಜ್. ಈಗ ವಿದ್ವತ್ P U college P U ಕ್ಲಾಸನ್ನು ಪ್ರಾರಂಭಿಸಿದೆ. ಅದ್ರ ಜೊತೆಗೆ ಈ ವರ್ಷ ಲಾಂಗ್ ಟರ್ಮ್ ನೀಟ್ ಮತ್ತು ಜೆ ಇ ಕಡೆ ಬಹಳಷ್ಟು ಕಾನ್ಸಂಟ್ರೇಷನ್ ಮಾಡ್ತಾ ಇದೆ. ಆ ವಿದ್ಯಾರ್ಥಿಗಳು ಇದರಲ್ಲಿ ಎರಡು ವಿಶೇಷವಾದಂತಹ ವಿಶೇಷವಾದಂತಹ ಪ್ರಾಧಾನ್ಯತೆಗಳಿದೆ. ಒಂದು, ಲಾಂಗ್ ಟರ್ಮ್ ನೀಟ್ ಮಾಡುವಾಗ ವಿದ್ಯಾರ್ಥಿಗಳು ಮಾನಸಿಕವಾಗಿ ಕುಗ್ಗಿರಬಹುದು, ಯಾಕಂದ್ರೆ ಅವರು ಎರಡನೇ ಅಟೆಂಪ್ಟ್ ಆಗಿರುತ್ತೆ. ಅದಕ್ಕಾಗಿ ವಿದ್ವತ್ ತನ್ನದಾದ ರೀತಿಯಲ್ಲಿ ಒಂದು ಅಕಾಡೆಮಿಕ್ ಶೆಡ್ಯೂಲ್ ಅನ್ನ ಡಿಸೈನ್ ಮಾಡಿದೆ. ಇದರಲ್ಲಿ ಅಕಾಡೆಮಿಕ್ ಶೆಡ್ಯೂಲ್ ಅಲ್ಲಿ ಅಕಾಡೆಮಿಕ್ ಅಂದ್ರೆ ಟೀಚಿಂಗ್ ಬರುತ್ತೆ, ಹಾಗೆ ಟೆಸ್ಟ್ ಮಾಡ್ತೀವಿ. ಅದಾದ ನಂತರ ಸ್ಟೂಡೆಂಟ್ಸ್ ಇನ್ವಾಲ್ವ್ಮೆಂಟ್ ಯಾವ ರೀತಿ ಇರುತ್ತಂದ್ರೆ, ಸ್ಟೂಡೆಂಟ್ ಸ್ಪೆಸಿಫಿಕ್ ಪ್ರೋಗ್ರಾಮ್ಸ್ಗಳಂದ್ರೆ ಸ್ಟೂಡೆಂಟ್ಸ್ ಇಂದ ಅವರ ಪ್ರತಿ ಚಾಪ್ಟರ್ನ ಅನಲೈಸ್ ಮಾಡಿಸಿ, ಶಾರ್ಟ್ ನೋಟ್ಸ್ ಮಾಡಿಸಿ, ಅದ ನಂತರ ಅವರಿಗೆ ಡೈಲಿ ಟಾರ್ಗೆಟ್ಗಳನ್ನು ಫಿಕ್ಸ್ ಮಾಡಿಸಿ, ಅದನ್ನು ವರ್ಕೌಟ್ ಮಾಡಿಸಿ, ಅದನ್ನ ಎಕ್ಸ್ಪರ್ಟ್ಸ್ ಇಂದ ಮತ್ತೆ ವೆರಿಫೈ ಮಾಡಿಸ್ತೀವಿ. ಇದು ನೋಡ್ಲಿಕ್ಕೆ ಬಹಳ ಸಿಂಪಲ್ ಅನ್ಸ್ಬೋದು, ಆದ್ರೆ ಸೆಷನ್ ಡಿಸೈನ್ ಮಾಡುವಾಗ ನಾವು ಎರಡು ವಿಷಯಗಳನ್ನ ಮೈಂಡಲ್ಲಿ ಇಟ್ಕೊಂಡಿವಿ. ಒಂದು, ಸೆಷನ್ ಮಾಡುವಾಗ ಒಂದು ಫಿಸಿಕ್ಸ್ ಸೆಷನ್ ಮುಗಿಯುವಾಗಲೇ ಲಾಸ್ಟ್ ಅರ್ಧ ಗಂಟೆ ಅವರೇ ಟೆಸ್ಟ್ ಕೊಟ್ಟು ಆ ಟೆಸ್ಟಲ್ಲಿ ವೆರಿಫೈಡ್ ರಿಸಲ್ಟ್ ಏನಾದರೂ ಬಂದರೆ ಅವರಿಗೆ ಅದೇ ದಿವಸ ಅದನ್ನ ಅನಲೈಸ್ ಮಾಡಿಕೊಂಡು ಪ್ರಾಕ್ಟೀಸ್ ಸೆಷನಲ್ಲಿ ಕರೆಕ್ಟ್ ಮಾಡ್ಕೊಳ್ಳಿಕ್ಕೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಹೀಗಾಗಿ ಎಲ್ಲ ಸೆಷನ್ಗಳಲ್ಲೂ ಅದೇ ದಿವಸ ಅರ್ಧ ಗಂಟೆಯ ಟೆಸ್ಟು ಇದ್ದೇ ಇರುತ್ತೆ. ಇದರಿಂದ ವಿದ್ಯಾರ್ಥಿಗಳಿಗೆ ಪ್ರತಿ ದಿವಸದ ತಯಾರಿ ತುಂಬ ಚೆನ್ನಾಗಿ ಆಗತ್ತೆ. ಅದು ಅದಾದ ನಂತರ ಆ ವಿದ್ಯಾರ್ಥಿಗಳನ್ನ ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗಲೇಬೇಕಾಗತ್ತೆ. ಒಂದು ಪ್ರತಿ ಮಂಡೇ ಏನು ಟೆಸ್ಟ್ ನಡೆಯುತ್ತೆ ಅದಕ್ಕಿಂತ ಮುಂಚೆ ಅವರ ಓವರ್ ಆಲ್ ಅನಾಲಿಸಿಸ್ ಆ ವಾರದನ್ನ ಮಾಡಿ ನಂತರ ಆ ಟೆಸ್ಟಲ್ಲಿ ರಿಸಲ್ಟ್ ರೀಚ್ ಆಗ್ಲಿಕ್ಕಾಗಿ, ಅವರ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ರೀಚ್ ರೀಚ್ ಆಗ್ಲಿಕ್ಕಾಗಿ ಸೆಲ್ಫ್ ಟಾರ್ಗೆಟ್ ಕೂಡ ಫಿಕ್ಸ್ ಮಾಡಿ ಅವರ ಮಾನಸಿಕವಾಗಿ ಅವರನ್ನ ರೆಡಿ ಮಾಡ್ತೀವಿ. ಇದ್ರ ಜೊತೆ ಜೊತೆಗೆ ಎರಡು ಮತ್ತೊಂದು ಎರಡು ಎರಡು ಪ್ರಮುಖ ವಿಷಯಗಳೇನೆಂದ್ರೆ ಅವರ ಕೌನ್ಸ್ಲಿಂಗ್. ಕೌನ್ಸ್ಲಿಂಗ್ ಇಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ಯಾಕಂದ್ರೆ ಕೌನ್ಸ್ಲಿಂಗ್ ಕೂಡ ಜಸ್ಟ್ ಅವರನ್ನ ಕೂರಿಸಿ ಮಾತನಾಡಿಸೋ ಪ್ರಕ್ರಿಯೆ ಅಂತೂ ಅಲ್ವೇ ಅಲ್ಲ. ಕೌನ್ಸ್ಲಿಂಗ್ ಅಲ್ಲಿ ಅವರ ಪ್ರತಿ ದಿವಸದ ವರ್ಕ್ ಅನ್ನ ವೆರಿಫೈ ಮಾಡಿ, ಅಂದ್ರೆ ಪರಿಶೀಲನೆ ಮಾಡಿ, ಅದರ ಜೊತೆಗೆ ಅವರಿಗೆ ಮುಂದಿನ ಟೆಸ್ಟ್ ಅನ್ನ ಟಾರ್ಗೆಟ್ ಅನ್ನು ಕೂಡ ನಿಗದಿಪಡಿಸ್ತೀವಿ. ಅದು ನಾವು ಮಾಡೋದಲ್ಲ, ವಿದ್ಯಾರ್ಥಿಗಳನ್ನ ಮೋಟಿವೇಟ್ ಮಾಡಿಸಿ ಅವರು ಟಾರ್ಗೆಟ್ ಫಿಕ್ಸ್ ಮಾಡೋ ಹಾಗೆ ನೋಡ್ಕೊಳ್ತೀವಿ. ಈ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಯ ಒಂದೇ ಒಂದು ದಿವಸ ಕೂಡ ವೇಸ್ಟ್ ಆಗಲ್ಲ. ಒಟ್ಟು ನಮಗೆ ನೀಟಲ್ಲಿ ಅಥವಾ ನೀಟ್ ಕೋಚಿಂಗ್ ಅಥವಾ ಜೆಇ ಕೋಚಿಂಗ್ ಸಿಗೋಂಥದ್ದು ಇನ್ನೂರ ತೊಂಬತ್ತು ದಿವಸಗಳು. ಇದರಲ್ಲಿ ಇನ್ನೂರ ನಲವತ್ತು ದಿವಸಗಳ ಕಾಲ ಈ ಟ್ರೈನಿಂಗು ಲೀಲಾಜಾಲವಾಗಿ ನಡೆಯುತ್ತೆ. ಅದಾದ ನಂತರ ಅವರಿಗೆ ಮೂವತ್ತಾರು ಮಾಕ್ ಟೆಸ್ಟ್ಗಳು ಬರುತ್ತೆ, ಅಂದ್ರೆ ಗ್ರ್ಯಾಂಡ್ ಟೆಸ್ಟ್ಗಳು. ಆ ಗ್ರ್ಯಾಂಡ್ ಟೆಸ್ಟ್ಗಳಿಗೆ ಅವರಿಗೆ ಟೈಮ್ ಸ್ಪೇಸ್ ಕೊಟ್ಟಿದ್ವಿ, ಅಂದ್ರೆ ಪ್ರಾಕ್ಟೀಸ್ ಮಾಡಿ ಟೆಸ್ಟ್ಗಳನ್ನು ಬರೆಯೋ ರೀತಿ. ಇದು ಜೊತೆ ಜೊತೆಗೆ ಅವರಿಗೆ ಎಕ್ಸ್ಪರ್ಟ್ಸ್ ಸೆಷನ್ಸ್, ಕ್ಲಾಸ್ ಮಾಡೋ ಲೆಕ್ಚರ್ಸ್ ಏನಿದ್ದಾರೆ ಅವರು ಈಗಾಗಲೇ ಟೆಸ್ಟೆಡ್ ಅಂಡ್ ಪ್ರೂವ್ಡ್. ಅವರು ಅವರು ಪ್ರೂವ್ ಮಾಡಿದಂತಹ ಟ್ರ್ಯಾಕ್ ರೆಕಾರ್ಡ್ ಇದೆಯಲ್ಲ, ಅದು ನಿಮಗೊಂದು ಬೋನಸ್ ಆಗಿ ಬರುತ್ತೆ. ಹಾಗಾಗಿ ವಿದ್ವತ್ ಒಂದು ಸ್ಪೆಷಲೈಸ್ಡ್ ಟೀಮ್ ಆಗಿ ರಿಸಲ್ಟ್ ಗ್ಯಾರಂಟಿ ಪ್ರೋಗ್ರಾಮ್ ಅನ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ರೆ ಅವರಿಗೆ ಒಂದು ಮೆಡಿಕಲ್ ಸೀಟ್ ಅನ್ನ ಗ್ಯಾರಂಟಿ ಮಾಡೋದು. ಜೆ ಇ ಆಸ್ಪಿರೆಂಟ್ಸ್ಗೆ ಅಟ್ಲೀಸ್ಟ್ ಎನ್ ಐ ಟಿ ಮತ್ತೆ ಟ್ರಿಪಲ್ I T ಅಲ್ಲಿ ಕಡಾಖಂಡಿತವಾಗಿಯೂ ಹೇಳ್ಕೊಳ್ಬೋದು, ನಾವು ಸೀಟ್ ಅನ್ನ ಗ್ಯಾರಂಟಿ ಮಾಡಿಸ್ಬೋದು. ಸೊ ಇದಕ್ಕಾಗಿ ನೀವು ನಮ್ಮನ್ನ ಖಂಡಿತ ಅಪ್ರೋಚ್ ಮಾಡಿ, ನಾವು ನಿಮಗೆ ಒಂದು ಸ್ಪೆಷಲ್ ಕೌನ್ಸಿಲಿಂಗ್ ಕೂಡ ಕೊಡ್ತೇವೆ. ಸಕ್ಸಸ್ ಅಂದ್ರೆ ವಿದ್ವತ್ ಅನ್ನೋದನ್ನ ನಾವು ಪ್ರೂವ್ ಮಾಡ್ಲಿಕ್ಕೆ ರೆಡಿ ಇದೀವಿ. ನೀವು ಕೂಡ ಸಕ್ಸಸ್ ಬೇಕೇ ಬೇಕು ಅಂತಿದ್ದಲ್ಲಿ ವಿದ್ವತ್ತನ್ನ ಆಯ್ಕೆ ಮಾಡಿ. Thank you.
ಇದು ಶೈಕ್ಷಣಿಕ ಕ್ರಾಂತಿಗೆ, ಭವಿಷ್ಯದ ಸದೃಢ ಭಾರತಕ್ಕೆ ಅಡಿಗಲ್ಲು ನಿರ್ಮಿಸುತ್ತಿರುವ ಬೆಳ್ತಂಗಡಿ ತಾಲೂಕಿನ ಗುರುವಾಯನ ಕೆರೆಯಲ್ಲಿ ಕಂಗೊಳಿಸುತ್ತಿರುವ ವಿದ್ವತ್ ಕಾಲೇಜಿನ ಸಂಪೂರ್ಣ ಮಾಹಿತಿ. ಗುಣಮಟ್ಟದ ಶಿಕ್ಷಣಕ್ಕೆ ನಿಜವಾದ ಅರ್ಥ ಕಲ್ಪಿಸುವ ಏಕೈಕ ಸಂಸ್ಥೆ ವಿದ್ವತ್. ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಕನಸಿಗೆ ಮೆಟ್ಟಿಲಿನಂತಿರುವ ಈ ಕಾಲೇಜನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಆರಿಸಿಕೊಳ್ಳುವ ಮೂಲಕ ಭದ್ರ ಭವಿಷ್ಯವನ್ನ ನಿರ್ಮಿಸಿಕೊಳ್ಳಿ ಅನ್ನುವ ಆಶಯದೊಂದಿಗೆ ನಮಸ್ಕಾರ. ನಾನು ಅರ್ಪಿತಾ ಕುಂದರ್ ನಾರಾವಿ.
ಉಡುಪಿಯಲ್ಲಿ ಟಿಪ್ಪರ್ ಹಾಗೂ ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟು ಇಬ್ಬರು ಗಂಭೀರವಾಗಿ ಗಾಯಗೊಂಡ ಘಟನೆ ಇಂದು ಬೆಳಿಗ್ಗೆ ಕಾರ್ಕಳ ತಾಲೂಕಿನ ಪಳ್ಳಿ ಗರಡಿ ಸಮೀಪ ಸಂಭವಿಸಿದೆ.
ಟಿಪ್ಪರ್ ಹಾಗೂ ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟು ಇಬ್ಬರು ಗಂಭೀರವಾಗಿ ಗಾಯಗೊಂಡ ಘಟನೆ ಸೋಮವಾರ ಬೆಳಿಗ್ಗೆ ಕಾರ್ಕಳ ತಾಲೂಕಿನ ಪಳ್ಳಿ ಗರಡಿ ಸಮೀಪ ಸಂಭವಿಸಿದೆ. ಟಿಪ್ಪರ್ ಚಾಲಕನ ಅತಿ ವೇಗವೇ ಈ ದುರ್ಘಟನೆಗೆ ಕಾರಣ ಎನ್ನಲಾಗಿದೆ. ಗಾಯಾಳುಗಳನ್ನು ನೇಪಾಳ ಮೂಲದ ಪ್ರಸನ್ನ ಹಾಗೂ ಬಚ್ಚನ್ ಡಿಸೋಜಾ ಎಂದು ಗುರುತಿಸಲಾಗಿದೆ. ಮೃತಪಟ್ಟ ವ್ಯಕ್ತಿಯ ಗುರುತು ಇನ್ನಷ್ಟೇ ಪತ್ತೆಯಾಗಬೇಕಾಗಿದ್ದು, ಮೃತದೇಹವನ್ನ ಕಾರ್ಕಳ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಕಾರ್ಕಳ ನಗರ ಠಾಣೆ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ.
ಇಲ್ಲಿಗೆ PRIMETIME BULLETIN ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ newskarnataka.